ನಮಸ್ಕಾರ ಗೆಳೆಯರೆ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಓವರ್ ಆಲ್ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಬಂದಂತಹ ಬಿಗ್ ಬ್ರೇಕಿಂಗ್ ನ್ಯೂಸ್ಗಳನ್ನ ತಿಳ್ಕೊಳ್ಳೋಣ. ಹಲವಾರು ಅಪ್ಡೇಟ್ಗಳಿದಾವೆ, ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇದರ ಮೊದಲಿಗೆ ರುಪಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಅನ್ನು ನಾವು ನೋಡೋದಾದ್ರೆ ನೋಡಬಹುದು, Rupee locks best week in over two years on the back of dollar inflows. ಈ ವಾರದಲ್ಲಿ ತುಂಬಾ ಒಳ್ಳೆ ಪ್ರಮಾಣದ ಅಪ್ರಿಸಿಯೇಷನ್ ನೋಡ್ಲಿಕ್ಕೆ ಸಿಕ್ಕಿದೆ ರುಪಿನಲ್ಲಿ. ಅದರಲ್ಲೂ ಲಾಸ್ಟ್ ಟೂ ಇಯರ್ಸ್ಗೆ ಕಂಪೇರ್ ಮಾಡಿದ್ರೆ ಬೆಸ್ಟ್ ವೀಕ್ ಅಂತ ಹೇಳ್ತಿದ್ದಾರೆ. ಯಾಕಂದ್ರೆ ಕಂಟಿನ್ಯೂಸ್ ಆಗಿ ಡಾಲರ್ ಎದುರುಗಡೆ ರುಪಿ ಡಿಪ್ರಿಶಿಯೇಟ್ ಆಗ್ತಾ ಹೋಗ್ತಾ ಇತ್ತು, ಅಂದ್ರೆ ರುಪಿಯ ವ್ಯಾಲ್ಯೂ ಕಡಿಮೆ ಆಗ್ತಾ ಹೋಗ್ತಾ ಇತ್ತು. ಈ ವಾರದಲ್ಲಿ ತುಂಬಾ ಒಳ್ಳೆ ಪ್ರಮಾಣದ ಗೈನ್ ಅನ್ನ ಮಾಡ್ಕೊಂಡಿದೆ ಅಂತಾನೆ ಹೇಳ್ಬೋದು. ಅಪ್ರಿಶಿಯೇಟ್ ಆಗಿದೆ ರುಪಿ ಡಾಲರ್ ಎದುರುಗಡೆ. ಇದಕ್ಕೆ ಕಾರಣಗಳು ಯಾವ್ಯಾವ್ದೋ ಗೊತ್ತಿಲ್ಲ. ಜೊತೆಗೆ ಇನ್ನೂ ಒಂದು ಪಾಸಿಟಿವ್ ನ್ಯೂಸ್ ಅಂತಂದ್ರೆ ನಿಮಗೆ ಗೊತ್ತಿರೋ ಹಾಗೆ last two three trading session ಅಲ್ಲಿ ಎಫ್ ಐ ಎಸ್ ಕೂಡ ದೊಡ್ಡ ಪ್ರಮಾಣದ ಸೆಲ್ಲಿಂಗ್ ಅನ್ನ ಮಾಡಿಲ್ಲ. ಎಫ್ ಐ ಎಸ್ ಸೆಲ್ಲಿಂಗ್ ಅನ್ನ ಮಾಡಿಲ್ಲ ಅಂತಂದ್ರೆ ಏನಾಗುತ್ತೆ, ಅವರು ಆಚೆ ತಗೊಂಡೋಗ್ಬೇಕು ಅಂದ್ರೆ ಹಣವನ್ನ ಯೂಶಲಿ ರುಪೀಸ್ ಅನ್ನ ಡಾಲರ್ಗೆ ಕನ್ವರ್ಟ್ ಮಾಡ್ಕೊಳ್ತಾ ಇದ್ರು. ಹಾಗಾಗಿ ಡಾಲರ್ ಅನ್ನ ಬೈ ಮಾಡಬೇಕಾಗ್ತಾ ಇತ್ತು. ಆದ್ರೆ last two three trading session ಅಲ್ಲೂ ಕೂಡ ಅವರು ದೊಡ್ಡ ಪ್ರಮಾಣದ ಬೈಯಿಂಗ್ ಅನ್ನ ಮಾಡಿಲ್ದೇ ಇರಬಹುದು, ಬಟ್ ದೊಡ್ಡ ಪ್ರಮಾಣದ ಸೆಲ್ಲಿಂಗ್ ಅನ್ನ ಮಾಡಿಲ್ಲ. ಕೆಲವು ಕಡೆ ಬೈಯಿಂಗ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಬೈಯಿಂಗ್ ಸಿಕ್ಕಾಗ ಔಟ್ ಫ್ಲೋ ಹೋಗೋದಿಲ್ಲ, ನಮ್ಮ ಮಾರ್ಕೆಟ್ ಅಲ್ಲೇ ಇರುತ್ತೆ. ಸೊ ಅದು ಕೂಡ ಬಹುಶಃ ಒಂದಷ್ಟು ಕಾಂಟ್ರಿಬ್ಯೂಷನ್ ಅನ್ನ ಮಾಡಿರುತ್ತೆ ಡಾಲರ್ ಎದುರುಗಡೆ ರುಪಿ ಸ್ಟ್ರಾಂಗ್ ಆಗ್ಲಿಕ್ಕೆ. ಸೊ ಯಾವ ರೀತಿ ಇದೆ ಅಂತ ನೋಡಿದ್ರೆ ನೋಡ್ಬೋದು, eighty five point nine six ಗೆ ಬಂದಿದೆ. ಎಸ್ಪೆಷಲಿ ನೋಡಬಹುದು, fourteenth eighty six point nine five ಇದ್ದಿದ್ದು ಇವತ್ತು eighty five point nine six ಗೆ ಬಂದಿದೆ. ಅಂದ್ರೆ ನಿಯರ್ಲಿ ಒನ್ ರುಪಿ ಅಪ್ರಿಶಿಯೇಟ್ ಆಗಿದೆ ಡಾಲರ್ ಎದುರುಗಡೆ. ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಖಂಡಿತ ಇದೇ ರೀತಿಯ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗೋದು ಕೂಡ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಜಾಸ್ತಿ ನಾವು ಇಂಪೋರ್ಟ್ ಮಾಡ್ಕೊಳ್ಳೋದ್ರಿಂದ, ಎಸ್ಪೆಷಲಿ ಜಾಸ್ತಿ ವ್ಯವಹಾರನ ಡಾಲರ್ಸ್ ಅಲ್ಲೇ ಮಾಡೋದ್ರಿಂದ ಡಾಲರ್ ಎದುರುಗಡೆ ರುಪಿ ಸ್ಟ್ರಾಂಗ್ ಆಗೋದು ಒಂದಷ್ಟು ಲಾಭವನ್ನ ನಮ್ಗೆ ತಂದು ಕೊಡುತ್ತೆ. At the same time export ಮಾಡುವಂತ ವಸ್ತುಗಳ ಮೇಲೆ ಒಂದಷ್ಟು ಇಂಪ್ಯಾಕ್ಟ್ ಕೂಡ ಆಗುತ್ತೆ. ಅಂದ್ರೆ ಎಕ್ಸ್ಪೋರ್ಟ್ ಓರಿಯೆಂಟೆಡ್ ಕಂಪನೀಸ್ಗೆ ಲಾಭ ಜಾಸ್ತಿ ಆಗುತ್ತೆ ರುಪಿ ವೀಕ್ ಆಗಿ ಡಾಲರ್ ಸ್ಟ್ರಾಂಗ್ ಆದ್ರೆ. ಬಟ್ ಇಂಪೋರ್ಟ್ಗೆ ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತೆ. ಆಗ ಇಂಪೋರ್ಟ್ಗೆ ಯಾವಾಗ ಪಾಸಿಟಿವ್ ಇಂಪ್ಯಾಕ್ಟ್ ಆಗುತ್ತೆ ಅಂದ್ರೆ ರುಪಿ ಸ್ಟ್ರಾಂಗ್ ಆಗಿ ಡಾಲರ್ ವೀಕ್ ಆದ್ರೆ. ಜಾಸ್ತಿ ನಾವು ಇಂಪೋರ್ಟ್ ಮಾಡ್ಕೊಳ್ಳೋದ್ರಿಂದ ನಮಗೆ ರುಪಿ ಸ್ಟ್ರಾಂಗ್ ಆಗೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ ಜಿ ಎಸ್ ಟಿಗೆ ಸಂಬಂಧಪಟ್ಟಂತೆ finance minister likely to engage with G O M to end impasse on twelve percent G S T slab. So ನಿಮ್ಗೆ ಎಲ್ರಿಗೂ ಗೊತ್ತಿರೋ ಹಾಗೆ ಜಿ ಎಸ್ ಟಿ ನಲ್ಲಿ ಸದ್ಯದ ಮಟ್ಟಿಗೆ ನಾಲ್ಕು ಸ್ಲ್ಯಾಬ್ಸ್ ಇದೆ. ಒಂದು ಫೈವ್ ಪರ್ಸೆಂಟ್, ಇನ್ನೊಂದು ಟ್ವೆಲ್ ಪರ್ಸೆಂಟ್, ಇನ್ನೊಂದು ಏಯ್ಟೀನ್ ಪರ್ಸೆಂಟ್ ಹಾಗೂ ಇನ್ನೊಂದು ಟ್ವೆಂಟಿ ಏಟ್ ಪರ್ಸೆಂಟ್. ಇದರಲ್ಲಿ ಜಿ ಎಸ್ ಟಿ ಕೌನ್ಸಿಲ್ ತುಂಬಾ ದಿನದಿಂದ ಈ ಟ್ವೆಲ್ವ್ ಪರ್ಸೆಂಟ್ ಇರೋದನ್ನ ತೆಗಿಬೇಕು, ಟ್ವೆಲ್ವ್ ಪರ್ಸೆಂಟ್ ಸ್ಲ್ಯಾಬ್ ಅನ್ನ ತೆಗೆದು ಮೂರ್ ಸ್ಲ್ಯಾಬ್ ಅನ್ನ ಇಟ್ಕೊಂಡು ಸಿಂಪ್ಲಿಫೈ ಮಾಡಬೇಕು ಅನ್ನುವಂತ ಯೋಚನೆಯಲ್ಲಿ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಾಕಷ್ಟು ಡಿಸ್ಕಷನ್ಸ್ ಕೂಡ ಆಗಿದೆ. ಅಂದ್ರೆ ಟ್ವೆಲ್ವ್ ಪರ್ಸೆಂಟ್ ಸ್ಲ್ಯಾಬ್ ಅಲ್ಲಿರುವಂತಹ ಟ್ಯಾಕ್ಸ್ ಏನಿದೆ ಅದನ್ನ ಕೆಲವೊಂದನ್ನ ಫೈವ್ ಪರ್ಸೆಂಟ್ ಸ್ಲ್ಯಾಬ್ಗೆ ಮೂವ್ ಮಾಡೋದು, ಕೆಲವೊಂದನ್ನ ಏಯ್ಟೀನ್ ಪರ್ಸೆಂಟ್ ಸ್ಲ್ಯಾಬ್ಗೆ ಮೂವ್ ಮಾಡೋದು, ಓವರ್ ಆಲ್ ಟ್ವೆಲ್ವ್ ಪರ್ಸೆಂಟ್ ಸ್ಲ್ಯಾಬ್ನೇ ತೆಗೆಯೋದು ಅನ್ನೋ ರೀತಿಯ ಮಾತುಕತೆಗಳು ಈ ಹಿಂದಿನಿಂದ ಕೂಡ ಕೇಳಿ ಬರ್ತಾ ಇದೆ. ಬಟ್ ಇಲ್ಲಿ ಕೆಲವು ರಾಜ್ಯಗಳು ಇದನ್ನ ವಿರೋಧಿಸ್ತಿದ್ದಾವೆ. ಅದರಲ್ಲಿ ನೋಡಬಹುದು, comprising Bihar, Uttar Pradesh, Rajasthan, Kerala, Karnataka and West Bengal. So ಇಷ್ಟು ರಾಜ್ಯಗಳು ಈ ಟ್ವೆಲ್ವ್ ಪರ್ಸೆಂಟ್ ಸ್ಲ್ಯಾಬ್ ಅನ್ನು ತೆಗೆಯೋದಿಕ್ಕೆ ವಿರೋಧ ವ್ಯಕ್ತಪಡಿಸ್ತಿದ್ದಾವೆ, ಇರ್ಲಿ ಅಂತ. ಅಂದ್ರೆ ಅವರು ಇನ್ನು ಕೆಲವು ಒಪಿನಿಯನ್ಸ್ ಇರುತ್ತೆ ಒಳಗಡೆ, ಬಟ್ ಸ್ಲ್ಯಾಬ್ಗಳು ಕಡಿಮೆ ಆದಷ್ಟು ಜಿ ಎಸ್ ಟಿ ಸಿಂಪ್ಲಿಫೈ ಆಗುತ್ತೆ, ಕನ್ಫ್ಯೂಷನ್ಸ್ ಕಡಿಮೆ ಆಗುತ್ತೆ. ಆ ನಿಟ್ಟಿನಲ್ಲಿ ಸರ್ಕಾರ ಪ್ರಯತ್ನವನ್ನ ಪಡ್ತಾ ಇದೆ. ಬಟ್ ರಾಜ್ಯಗಳು ಕೆಲವೊಂದು ಕಾರಣಗಳನ್ನ ಕೊಟ್ಟು ವಿರೋಧ ವ್ಯಕ್ತಪಡಿಸ್ತಿದ್ದಾರೆ. ಅದಕ್ಕೆ ಬಹುಶಃ ಫೈನಾನ್ಸ್ ಮಿನಿಸ್ಟರ್ ಈ ಜಿಒಎಂ ಅಲ್ಲಿ ಗ್ರೂಪ್ ಆಫ್ ಮಿನಿಸ್ಟರ್ಸ್, ಜಿಒಎಂ ಅಂದ್ರೆ ಡಿಸ್ಕಷನ್ ಮಾಡಬಹುದು ಈ ಟ್ವೆಲ್ವ್ ಪರ್ಸೆಂಟ್ ಸ್ಲ್ಯಾಬ್ ಬಗ್ಗೆ ಅನ್ನುವಂತ ಸುದ್ದಿ ಬಂದಿದೆ. ನೋಡೋಣ ಯಾವ ರೀತಿಯ ಡಿಸ್ಕಷನ್ ಗಳಾಗುತ್ತೆ ಮುಂದಿನ ದಿನಗಳಲ್ಲಿ, ಯಾವ ರೀತಿಯ ಡಿಸಿಷನ್ ಅನ್ನು ತಗೊಳುತ್ತೆ ಜಿ ಎಸ್ ಟಿ ಕೌನ್ಸಿಲ್ ಅಂತ. ಹಾಗೆ ಇಲ್ಲಿ ಟ್ವೆಲ್ವ್ ಪರ್ಸೆಂಟ್ ಸ್ಲ್ಯಾಬ್ ತೆಗೆದುಹಾಕೋದ್ರಿಂದ ಒಂದಷ್ಟು ಬೆನಿಫಿಟ್ಸ್ ಇರುತ್ತೆ, ಒಂದಷ್ಟು ಲಾಸಸ್ ಇರುತ್ತೆ. ಎಸ್ಪೆಷಲಿ ಯಾವ ಪ್ರಾಡಕ್ಟ್ಸ್ ನ G S T twelve percent ಇದೆಯೋ, ಯಾವ ಪ್ರಾಡಕ್ಟ್ ಏಯ್ಟೀನ್ ಪರ್ಸೆಂಟ್ ಗೆ ಮೂವ್ ಆಗುತ್ತೋ ಟ್ವೆಲ್ವ್ ಪರ್ಸೆಂಟ್ ಇಂದ, ಅದಕ್ಕೆ ಖಂಡಿತ ನೆಗೆಟಿವ್ ಸುದ್ದಿ ಆಗುತ್ತೆ. ಯಾವ ಪ್ರಾಡಕ್ಟ್ ಹನ್ನೆರಡು ಪರ್ಸೆಂಟ್ ಇರೋದು ಐದು ಪರ್ಸೆಂಟ್ ಗೆ ಮೂವ್ ಆಗುತ್ತೋ ಅದಕ್ಕೆ ಖಂಡಿತ ಪಾಸಿಟಿವ್ ಆಗುತ್ತೆ. ಸೊ ಆ ಲಿಸ್ಟ್ ಅನ್ನು ಕೂಡ ನೋಡ್ಬೇಕಾಗತ್ತೆ, ಯಾವುದು ಎಲ್ಲಿಗೆ ಮೂವ್ ಆಗುತ್ತೆ ಅಂತ. ಅದ್ರ ಮೇಲೆ ಸ್ಟಾಕ್ ಗಳ ಮೇಲೂ ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಇನ್ ಕೇಸ್ ಯಾವುದೋ ಒಂದು ಕಂಪನಿ ಯಾವುದೋ ಒಂದು ಪ್ರಾಡಕ್ಟ್ ಅನ್ನ ಉತ್ಪಾದನೆ ಮಾಡ್ತಾ ಇದೆ, ಆ ಕಂಪನಿಯ ಪ್ರಾಡಕ್ಟ್ ಈಗ twelve percent G S T slab ಅಲ್ಲಿ ಇದೆ. ನೆಕ್ಸ್ಟ್ ಟ್ವೆಲ್ ಪರ್ಸೆಂಟ್ ತೆಗೆದು ಏಯ್ಟೀನ್ ಪರ್ಸೆಂಟ್ ಹಾಗೂ ಫೈವ್ ಪರ್ಸೆಂಟ್ ಗೆ ಮೂವ್ ಮಾಡ್ತಾರೆ ಅಲ್ಲಿರುವಂತಹ ಪ್ರಾಡಕ್ಟ್ಸ್ ಅಂದ್ರೆ, ಆ ಕಂಪನಿಯ product in case eighteen percent ಹೋದ್ರೆ six percent extra G S T pay ಮಾಡಬೇಕಾಗುತ್ತೆ, ಅವುಗಳಿಗೆ ನೆಗೆಟಿವ್. ಇನ್ ಕೇಸ್ ಅದೇ ಕಂಪನಿಯ ಪ್ರಾಡಕ್ಟ್ ಏನಾದ್ರೂ ಫೈವ್ ಪರ್ಸೆಂಟ್ ಗಿಳಿದ್ರೆ ಆ ಕಂಪನಿಗೆ ಅದು ಪಾಸಿಟಿವ್, ಯಾಕಂದ್ರೆ ಹನ್ನೆರಡು ಪರ್ಸೆಂಟ್ ಪೇ ಮಾಡ್ತಿದ್ದಂತ ಕಂಪನಿ ಐದು ಪರ್ಸೆಂಟ್ ಪೇ ಮಾಡಬೇಕಾಗುತ್ತೆ. ಸೊ ಈ ರೀತಿಯ ಚೇಂಜಸ್ ಕೂಡ ಆಗುತ್ತೆ. ಬಟ್ ನೋಡೋಣ, ಮುಂದಿನ ದಿನಗಳಲ್ಲಿ ನಮಗೆ ಗೊತ್ತಾಗುತ್ತೆ ಯಾವ ಪ್ರಾಡಕ್ಟ್ ಎಲ್ಲಿಗೆ ಹೋಗುತ್ತೆ ಅಂತ, ಅದ್ರ ಮೇಲೆ ಯಾವ ಕಂಪನಿಯ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದನ್ನು ಕೂಡ ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಕ್ವಿಕ್ ಕಾಮರ್ಸ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. Karnataka's idli dosa batter battle heats up, Nandini readies for quick commerce launch in April. Nandini ಕೂಡ ಕ್ವಿಕ್ ಕಾಮರ್ಸ್ ಸ್ಪೇಸ್ಗೆ ಇಳಿಯುವಂತ ನಿರ್ಧಾರವನ್ನ ಮಾಡಿದೆ. ನಿಮ್ಗೆಲ್ರಿಗೂ ಗೊತ್ತಿದೆ, ನಂದಿನಿ ನಮ್ಮ ಕರ್ನಾಟಕ ಸರ್ಕಾರದ ಒಂದು ಉದ್ಯಮ. ಇದು especially whey based idli dosa batter. Batter ಅಂತಂದ್ರೆ ಹಿಟ್ಟು, ಇಡ್ಲಿ ದೋಸಾ ಹಿಟ್ಟು. ಸೊ ಅದನ್ನ ಕ್ವಿಕ್ ಕಾಮರ್ಸ್ ಲಾಂಚ್ ಮಾಡಬಹುದು. ಈಗಾಗಲೇ ಕ್ವಿಕ್ ಕಾಮರ್ಸ್ ಹಲವಾರು ಇದ್ದಾವೆ, ನಿಮ್ಗೆಲ್ರಿಗೂ ಗೊತ್ತಿದೆ. ಮನೆ ಕುತ್ಕೊಂಡು ಆರ್ಡರ್ ಮಾಡಿದ್ರೆ ಹತ್ತು ನಿಮಿಷದಲ್ಲಿ ಪ್ರಾಡಕ್ಟ್ ಬರುತ್ತೆ.
ಅದೇ ರೀತಿ ಇಡ್ಲಿ ದೋಸಾ ಬ್ಯಾಟರ್ ಅನ್ನು ಕೂಡ ಈ ಸೆಗ್ಮೆಂಟ್ಗೆ ಸೇರಿಸುವಂತ ನಿರ್ಧಾರವನ್ನು ನಂದಿನಿ ಮಾಡ್ತಾ ಇದೆ. ಬಹುಶಃ ಮುಂದಿನ ತಿಂಗಳಲ್ಲಿ ಇದು ಎಲ್ರಿಗೂ ಕೂಡ ಸಿಗಬಹುದು. ಇಲ್ಲಿ ನೋಡಬಹುದು, The Karnataka Milk Federation plans to launch the product sold under its flagship dairy brand Nandini on major quick and e commerce platforms as well as retail outlets from April. ಅಂದ್ರೆ ಈಗಾಗಲೇ ಏನ್ ಹಲವಾರು ಕಂಪನೀಸ್ ಇದ್ದಾವೆ ಕ್ವಿಕ್ ಕಾಮರ್ಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತವು, ಝೊಮ್ಯಾಟೊ ಆಗ್ಬೋದು, ಸ್ವಿಗ್ಗಿ ಆಗ್ಬೋದು, ಈ ರೀತಿ ಹಲವು ಇದಾವೆ, ಜೆಪ್ಟೋ. ಅವರ ಜೊತೆನೆ ಟೈಅಪ್ ಅನ್ನ ಮಾಡ್ಕೊಂಡು ಅವರ ಪ್ಲಾಟ್ಫಾರ್ಮ್ ಅನ್ನ ಬಳಸ್ಕೊಂಡು ಸೇಲ್ ಮಾಡುವಂತದ್ದು. ಸೊ ಕ್ವಿಕ್ ಕಾಮರ್ಸ್ಗೆ ಖಂಡಿತ ಇದರಿಂದ ಹೆಲ್ಪ್ ಆಗುತ್ತೆ, ಅವುಗಳ ಬಿಸ್ನೆಸ್ ಕೂಡ ಎಕ್ಸ್ಪ್ಯಾಂಡ್ ಆಗುತ್ತೆ. ಇನ್ನು ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ ಆಟೋ ಸೆಕ್ಟರ್ಗೆ ಸಂಬಂಧಪಟ್ಟಂತ ಸುದ್ದಿ ನೋಡಬಹುದು. T V S, Bajaj, others two wheeler shares rise up to four percent on C L S A's bullish note showing demand for premium bikes. C L S A two wheeler segment ಗೆ ಸಂಬಂಧಪಟ್ಟಂತೆ ಒಂದು ರಿಪೋರ್ಟ್ ಅನ್ನ ರಿಲೀಸ್ ಮಾಡಿದೆ. ಎಸ್ಪೆಷಲಿ ಪ್ರೀಮಿಯಂ ಬೈಕ್ಸ್ ಗೆ ಸಂಬಂಧಪಟ್ಟಂತೆ, ಹೈ ಎಂಡ್ ಬೈಕ್ಸ್ ಗೆ ಸಂಬಂಧಪಟ್ಟಂತೆ. ಈ ಒಂದು ಸುದ್ದಿ ಬಂದ ಮೇಲೆ ಟೂ ವೀಲರ್ ಸ್ಟಾಕ್ ಗಳಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, The brokerage said that while the overall motorcycle volumes increased five percent on year so far in F Y twenty five, the entry level segment was a decline of nearly eleven percent. ಅಂದ್ರೆ ಬೇಸಿಕ್ ಬೈಕ್ಸ್ ಏನಿರುತ್ತೆ ಅದರ ವಾಲ್ಯೂಮ್ಸ್ ಲೆವೆನ್ ಪರ್ಸೆಂಟ್ ಡಿಕ್ಲೈನ್ ಆಗಿದೆ. The sales volumes of entry level bikes have more than halved from its pre Covid levels. Pre Covid levels ಗೆ ಕಂಪೇರ್ ಮಾಡಿದ್ರೆ ಡೌನ್ ಆಗಿದೆ. ಜೊತೆಗೆ ನೋಡಬಹುದು, the premium segment however rose eight percent year on year. Entry ಲೆವೆಲ್ಗೆ ಕಂಪೇರ್ ಮಾಡಿದ್ರೆ ಪ್ರೀಮಿಯಂ ಸೆಗ್ಮೆಂಟ್ ಅಲ್ಲಿ ಒಳ್ಳೆ ಗ್ರೋತ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಅಂದ್ರೆ ಜನ ಪ್ರೀಮಿಯಂ ವೆಹಿಕಲ್ಸ್ ಅನ್ನ ಜಾಸ್ತಿ ಪ್ರಮಾಣದಲ್ಲಿ ಬೈ ಮಾಡ್ತಿದ್ದಾರೆ ಅನ್ನೋದನ್ನ ನಾವು ಇಲ್ಲಿ ಅರ್ಥ ಮಾಡ್ಕೊಳ್ಬಹುದು ಈ ರಿಪೋರ್ಟ್ ನ ಮೂಲಕ. ಹಾಗಾಗಿ ಇವರು ಪಾಸಿಟಿವ್ ನೋಟ್ ಅನ್ನ ಕೊಟ್ಟಿದ್ದಾರೆ ಟೂ ವೀಲರ್ಸ್ ಗೆ ಸಂಬಂಧಪಟ್ಟಂತೆ. ಹಾಗಾಗಿ ಈ ಸ್ಟಾಕ್ ಗಳಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ನ್ಯಾಷನಲ್ ಎಲೆಕ್ಟ್ರಿಸಿಟಿ ಪ್ಲಾನ್ ಬಗ್ಗೆ ಕೂಡ ಒಂದು ಸುದ್ದಿ ಬಂದಿದೆ, ನೋಡಬಹುದು. National Electricity Plan pegs transmission capex at rupees four point nine lakh crore for F Y twenty seven to thirty two. ನಮ್ಮ ಸರ್ಕಾರ ಪವರ್ ಟ್ರಾನ್ಸ್ಮಿಷನ್ ಗೆ ಸಂಬಂಧಪಟ್ಟಂತೆ ಈ ಅನೌನ್ಸ್ಮೆಂಟ್ ಅನ್ನು ಮಾಡಿದೆ. ಎಸ್ಪೆಷಲಿ ಎರಡ್ ಸಾವಿರದ ಇಪ್ಪತ್ತೇಳರಿಂದ ಮೂವತ್ತೆರಡವರೆಗೂ ನಿಯರ್ಲಿ ಐದು ಲಕ್ಷ ಕೋಟಿ ಕ್ಯಾಪೆಕ್ಸ್ ಅನ್ನ ಮಾಡುವಂತ ಅನೌನ್ಸ್ಮೆಂಟ್ ನೋಡಬಹುದು. Looking to connect all upcoming green energy units with national grid. ಏನು ಗ್ರೀನ್ ಎನರ್ಜಿ ಯೂನಿಟ್ಸ್ ಇರುತ್ತವೆ ಅದನ್ನ ನ್ಯಾಷನಲ್ ಗ್ರಿಡ್ ಗೆ ಕನೆಕ್ಟ್ ಮಾಡುವಂತ ಪ್ಲಾನ್ ಇದು. ಇದಕ್ಕೆ ನಾಲ್ಕು ಪಾಯಿಂಟ್ ಒಂಬತ್ತು ಲಕ್ಷ ಕೋಟಿಯನ್ನ ಇವರು ಎಸ್ಟಿಮೇಟ್ ಮಾಡಿದ್ದಾರೆ. ಪವರ್ ಹಾಗೂ ಪವರ್ ಟ್ರಾನ್ಸ್ಮಿಷನ್ ಅಲ್ಲಿ ಒಳ್ಳೆ ಅವಕಾಶಗಳಂತೂ ಇದ್ದೇ ಇದೆ. ಯಾಕಂದ್ರೆ ದಿನೇ ದಿನೇ ಪವರ್ ಡಿಮಾಂಡ್ ಕೂಡ ಜಾಸ್ತಿ ಆಗ್ತಾ ಇದೆ ಆ ನಿಟ್ಟಿನಲ್ಲಿ ನೋಡಿದಾಗ. ಇನ್ನೊಂದು ಪವರ್ ಗೆ ಸಂಬಂಧಪಟ್ಟಂತ ಸುದ್ದಿ ನೋಡಬಹುದು. India's upcoming green hydrogen hubs will be hungry for power, prompting calls to explore twenty four bar seven green electricity. So ನಿನ್ನೆ ತಾನೇ ಒಂದು ಅನೌನ್ಸ್ಮೆಂಟ್ ಬಂದಿತ್ತು ಗ್ರೀನ್ ಹೈಡ್ರೋಜನ್ ಗೆ ಸಂಬಂಧಪಟ್ಟಂತೆ. ಸೊ ಗ್ರೀನ್ ಹೈಡ್ರೋಜನ್ ಹಬ್ಸ್ ಏನಿರುತ್ತೆ ಅವುಗಳಿಗೆ ಪವರ್ ಡಿಮಾಂಡ್ ದೊಡ್ಡ ಮಟ್ಟದಲ್ಲೇ ಇರುತ್ತೆ. Twenty four bar seven green ಎಲೆಕ್ಟ್ರಿಸಿಟಿಯನ್ನ supply ಮಾಡುವಂತ ಅವಕಾಶಗಳನ್ನ ಎಕ್ಸ್ಪ್ಲೋರ್ ಮಾಡುವಂತದ್ದು ಈ ನ್ಯೂಸ್. ಓವರ್ ಆಲ್ ಪವರ್ ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಸುದ್ದಿಗಳಂತೂ ಇದ್ದೇ ಇರ್ತವೆ ಇತ್ತೀಚಿನ ದಿನಗಳಲ್ಲಿ. ಇನ್ನು ವೋಡಾಫೋನ್ ಐಡಿಯಾಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ.
ನೋಡೋದು, Vodafone Idea introduces three new prepaid data plans with free Jio Hotstar subscription. ಮೂರು ಹೊಸ ಪ್ರೀಪೇಡ್ ಪ್ಲಾನ್ಸ್ ಅನ್ನ ಕಂಪನಿ ಲಾಂಚ್ ಮಾಡಿದೆ. ಇದನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡವರಿಗೆ ಜಿಯೋ ಹಾಟ್ ಸ್ಟಾರ್ ಸಬ್ಸ್ಕ್ರಿಪ್ಷನ್ ಕೂಡ ಸಿಗುತ್ತೆ. ಎಸ್ಪೆಷಲಿ ಈಗ I P L season, ಹಾಗಾಗಿ ಈ ರೀತಿಯ ಆಫರ್ ಗಳನ್ನ ಟೆಲಿಕಾಂ ಕಂಪನೀಸ್ ಆಫರ್ ಮಾಡ್ತಿದ್ದಾವೆ. ನೋಡಬಹುದು, ನೂರ ಒಂದ್ ರೂಪಾಯಿ ರೀಚಾರ್ಜ್ ಮಾಡಿದ್ರೆ ನೂರ ಒಂದು data plan from Vi comes with five G B data for thirty days, includes ninety days Jio Hotstar mobile subscription. ನೂರ ಒಂದು ರೂಪಾಯಿಗೆ ಐದು ಜಿ ಬಿ ಡೇಟಾ ಹಾಗೂ ತೊಂಬತ್ತು ದಿನದ ಜಿಯೋ ಹಾಟ್ ಸ್ಟಾರ್ ಸಬ್ಸ್ಕ್ರಿಪ್ಷನ್ ಕೊಡ್ತಿದ್ದಾರೆ, ಮೊಬೈಲ್ ಸಬ್ಸ್ಕ್ರಿಪ್ಷನ್ ಎಸ್ಪೆಷಲಿ ಇದು. ಹೀಗೆ ಒನ್ ಫಿಫ್ಟಿ ಒನ್ಗೆ ಫೋರ್ ಜಿ ಬಿ ಡೇಟಾ ಹಾಗೆ ninety days Jio Hotstar mobile subscription. ಇನ್ನು one sixty nine eight G B data ಇರುತ್ತೆ, ninety days Jio Hotstar subscription ಇರುತ್ತೆ. ಸೊ ಮೂರು ಪ್ಲಾನ್ಸ್ ಅಲ್ಲಿ calling and S M S ಇಲ್ಲ. ಬಟ್ ಯಾಕೆ ಇಲ್ಲಿ ನೂರ ಐವತ್ತೊಂದು ರೂಪಾಯಿಗೆ ಫೋರ್ ಜಿ ಬಿ ಡೇಟಾ ಕೊಡ್ತಿದಾರೋ ಗೊತ್ತಿಲ್ಲ. ಯಾಕಂದ್ರೆ ನೂರ ಒಂದು ರೂಪಾಯಿಗೆ ಫೈವ್ ಜಿ ಬಿ ಕೊಟ್ಟು ನೂರ ಐವತ್ತೊಂದು ರೂಪಾಯಿಗೆ ಫೋರ್ ಜಿ ಬಿ ಅಂತಾರೆ. ಮತ್ತೆ ಇಲ್ಲಿ ಸೇಮ್ ಡೇ ಸಬ್ಸ್ಕ್ರಿಪ್ಷನ್ ಇದೆ. So ವಿಚಿತ್ರವಾಗಿದೆ ಈ ಪ್ಲಾನ್. ಮೇ ಬಿ ಇದು ಟೈಪೋ ಎರರ್ ಏನೋ ಗೊತ್ತಿಲ್ಲ. So ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಇನ್ ಕೇಸ್ ನೀವು ವೊಡಾಫೋನ್ ಐಡಿಯಾ ಬಳಸೋರಾದ್ರೆ. ಇನ್ನು ಮಣಪ್ಪುರಂ ಫೈನಾನ್ಸ್ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಸುದ್ದಿಯನ್ನ ನೋಡಿದ್ವಿ. ಸ್ಟಾಕಲ್ಲೂ ಕೂಡ ಇವತ್ತು ಒಳ್ಳೆ ರಿಯಾಕ್ಷನ್ ಬಂದಿದೆ ಬೇನ್ ಕ್ಯಾಪಿಟಲ್ ಡೀಲ್ಗೆ ಸಂಬಂಧಪಟ್ಟಂತೆ. Manappuram Finance shares jump ten percent to record high after four thousand four hundred crore deal with Bain Capital. U S company ಇದು ಬೈನ್ ಕ್ಯಾಪಿಟಲ್. ಇವರು ನಾಲ್ಕು ಸಾವಿರದ ನಾನ್ನೂರು ಕೋಟಿಯನ್ನ ಕೊಟ್ಟು ಹದಿನೆಂಟು ಪರ್ಸೆಂಟ್ ಸ್ಟೇಕ್ ಅನ್ನ ಕಂಪನಿಯಲ್ಲಿ ತಗೊಳ್ಳುವಂತ ನಿರ್ಧಾರವನ್ನು ಮಾಡಿದ್ದಾರೆ. ಮಾರ್ಕೆಟ್ ಕೂಡ ಚೆನ್ನಾಗಿ ರಿಯಾಕ್ಟ್ ಮಾಡಿದೆ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ನ ಮೂಲಕ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.